ನಮ್ಮ ಮುಖ್ಯ ಅತಿಥಿಗಳಾದಂಥ ನಮ್ಮ ಡಿ ಸಿ ಅವರಾದಂಥ ಪ್ರಶಾಂತ್ ಕುಮಾರ್ ಮಿಶ್ರಾ ಅವರೇ, ನಮ್ಮ ಸಿ ಒ ಆದಂಥ ನಮ್ಮ ರಾಹುಲ್ ಸರ್ ಅವರೇ, ಮತ್ತು ಇನ್ನೊಬ್ಬ ನನ್ನ ಅಣ್ಣ ಸಮಾನರಾದಂಥ ನಮ್ಮ ಜಾನಕುಂಟ ಬಸವರಾಜ್ ಅವರೇ, ಮತ್ತು ಇನ್ನೊಬ್ಬರು ನಮ್ಮ ತಂದೆಯವರ ಆತ್ಮೀಯರು, ನಮ್ಮ ತಂದೆಯ ಸಮಾನರಾದಂಥ ನಮ್ಮ ರಾಮ ನಾಗೇಶ್ವರ ಅವರೇ. ಅವ್ರ ಕುಟುಂಬ ಯಾವತ್ತೂ ನಮ್ಮ ಕುಟುಂಬದ ಜೊತೆಗೆ ಒಳ್ಳೆಯದರಲ್ಲಿ ಕಷ್ಟದಲ್ಲಾಗಲಿ ಯಾವತ್ತೂ ನಮ್ಮ ಜೊತೆಗೆ ನಿಂತಿದ್ದಂಥ ಕುಟುಂಬ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಇನ್ನೊಬ್ಬ ಸ್ನೇಹಿತರಾದಂಥ ಗೋಪಾಲ್ ರೆಡ್ಡಿ ಅವರೇ, ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಅಭಯ್ ಫೌಂಡೇಶನ್ ನಮ್ಮ ಮಿತ್ರರೇ. ಅಭಯ್ ಫೌಂಡೇಶನ್ ಕಾರ್ಯಕ್ರಮಗಳು ಅಂತಂದರೆ ಮೊನ್ನೆ ರಾಮಣ್ಣ ಫೋನ್ ಮಾಡ್ದ, ಅಭಯ್ ಫೌಂಡೇಶನ್ ಕಾರ್ಯಕ್ರಮ ಐತಂದ್ರೆ ಬೆಳಿಗ್ಗೆ ಏಳುವರೆಗೂ ಆರೂವರೆಗೆ ಇಡ್ತಾರೆ ಇವರು, ಇದನ್ನ ಗ್ಯಾರಂಟಿ ನಾನು ಎಗರಿಸ್ಬೇಕು ಅನ್ಕೊಂಡು. ಯಾಕಂದ್ರೆ ಆ ಟೈಮ್ ನಾನು ಎದ್ದೊಳಲ್ಲ. ಇವ್ರು ಮೂರು ಸಾರಿ ಕರೆದಿದ್ದಾರೆ ಬೆಳಿಗ್ಗೆ ಬೆಳಿಗ್ಗೆ ಹೊತ್ತು ಅಭಯ್ ಫೌಂಡೇಶನ್ ಅಂದ್ರೆ ಯಾವುದೋ ಒಂದು ರೀಸನ್ ಹೇಳ್ಬಿಡೋದು, ಇಲ್ಲ ಅಲ್ಲೊಂದು ಮೀಟಿಂಗ್ ಐತಿ ಇಲ್ಲೊಂದು ಮೀಟಿಂಗ್ ಐತಿ, ಎದ್ದೊಳಗೆ ಓಪಿಲ್ಲ. ಇವತ್ತು ರಾತ್ರಿ ಅಂದಿದ ತಕ್ಷಣ ಅಮ್ಮ ಇವತ್ತು ಬಚಾವಾದೆ ಹೋಗಿ ಹೋಗ ನಾನು. ಹಂಗೆ ಪ್ರತಿ ವರ್ಷ ಈ ಅಭಯ್ ಫೌಂಡೇಶನ್ ರಾಮಣ್ಣವರು ಮತ್ತೆ ಅಜಯ್ ಸೋನಿ ಅವರು ಇವರೆಲ್ಲರೂ ನಮ್ಮ ತಂದೆಯವ್ರಿಗೆ ಬಹಳ ಆತ್ಮೀಯರು. ವಯಸ್ಸಲ್ಲಿ ನನ್ನ ವಯಸ್ಸು ಅವ್ರಿಗಿದ್ರು ನಮ್ಮ ತಂದೆ ಹತ್ರ ಫ್ರೆಂಡ್ಶಿಪ್ ಮೇಂಟೈನ್ ಮಾಡ್ತಾರೆ ಇವರೆಲ್ಲರೂ. ನನ್ನ ಹತ್ರ ಏನಾದ್ರು ಕೆಲಸ ಆಗಿಲ್ಲ ಅಂದ್ರೆ ಡೈರೆಕ್ಟ್ ನಮ್ಮ ತಂದೆಯವ್ರ ಹತ್ರ ಹೋಗಿ ಇಂಥ ಕೆಲಸ ಆಗಿಲ್ಲ ಅಂತೇಳಿ ಮಾಡಿಸ್ಕೊಂಡು ಹೋಗೋರು. ಇವ್ರು ಬಹಳ ಚಾಣಾಕ್ಷರು ಎಲ್ಲ ಅಭಯ್ ಫೌಂಡೇಶನ್ ಅವರು ಕೂಡ. ಎಲ್ಲರೂ ಬಿಸ್ನೆಸ್ ಮ್ಯಾನ್ಸು ಬಹಳ ಬುದ್ಧಿವಂತರಲ್ಲ, ಇವ್ರಿಗೆಲ್ಲ ಹೆಂಗ್ ನಡೆಸ್ಬೇಕು, ನಮ್ಮಂಥವ್ರನ್ನ ಹೆಂಗ್ ಕೆಲಸ ಮಾಡಿಸ್ಬೇಕು ಅನ್ನೋದು ಇವ್ರಿಗೆ ಗೊತ್ತಿದೆ. ಅದ್ರ ಜೊತೆಗೆ ತಾವಿವತ್ತು ಆಯೋಜನೆ ಮಾ ಆಯೋಜನೆ ಮಾಡುವಂಥ ಕಾರ್ಯಕ್ರಮಗಳು ಜನಕ್ಕೆ ಏನು ಉಪಯೋಗ ಆಗುತ್ತೆ, ಇಂಥ ಕಾರ್ಯಕ್ರಮಗಳು ಮಾಡಿದ್ರೆ ಸಮಾಜಕ್ಕೆ ನಮ್ಮಿಂದ ಏನು ಕೊಡುಗೆ ಕೊಡ್ಬೋದು ಅಂತೇಳಿ ಅಭಯ್ ಫೌಂಡೇಶನ್ ಇಷ್ಟು ವರ್ಷದಿಂದ ಏನೋ ಒಂದು ಮೋಟಿವ್ ಇಲ್ದಂಗೆ, ಏನೋ ಸ್ವಾರ್ಥ ಇಲ್ದಂಗೆ ಜನಕ್ಕೋಸ್ಕರ ಬಳ್ಳಾರಿ ಜನತೆಗೆ ನಾವು ಒಳ್ಳೇದು ಮಾಡ್ಬೇಕಂತೇಳಿ ತಾವೆಲ್ಲ ಏನು ಪ್ರಯತ್ನವನ್ನು ಮಾಡ್ತಿದ್ದೀರಿ. ಈ ಪ್ರಯತ್ನಕ್ಕೆ ನಾವೆಲ್ಲರೂ ಸದಾ ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದರ ಜೊತೆಗೆ ನಾವು ಕಾರ್ಯಕ್ರಮಗಳು ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ಏನು ನಮ್ಮ ನಾಗ ನಾಮ ಕುಟುಂಬದಿಂದ ಅವರು ಮಗನಾದಂಥ ಕಾರ್ತಿಕ್ ಅವರು ಕಾರ್ತಿಕ್ ಅವರು ನಮ್ಮ ರಾಮು ಅವರು, ಅಜಯ್ ಸೋನಿ ಅವರು, ಮತ್ತೆ ಇನ್ನೊಬ್ಬ ನಮ್ಮ ಹಳೆಯರ ಅಂತ ಏನ ಏನ್ ನಿನ್ನ ಹೆಸರು ಹೇಳ್ಬೇಕೇನಪ್ಪ, ನಮ್ಮ ಇವರೆಲ್ಲ ಕುಟುಂಬ ಸದಸ್ಯರೇ ಸೇರ್ಕೊಂಡು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮಗಳು ಮಾಡ್ತಿದ್ದೀರಿ. ದಯಮಾಡಿ ಇನ್ನಷ್ಟು ಕಾರ್ಯಕ್ರಮಗಳು ಮಾಡಿ, ಸದಾ ನಿಮ್ಮ ಜೊತೆಗೆ ನಮ್ಮ ಫೌಂಡೇಶನ್ ಕೂಡ ಯಾವತ್ತೂ ನಿಮ್ಮ ಜೊತೆಗೆ ಇರುತ್ತೆ, ಟಚ್ ಫಾರ್ ಲೈಫ್ ಫೌಂಡೇಶನ್ ಅಂತ ಹೇಳ್ತಾ, ಇನ್ನೊಂದು ರಾಯಲ್ ರೆಡ್ ಕ್ಲಬ್ ಅಂತೇಳಿ ನಾವು ಒಂದು ಸ್ಪೋರ್ಟ್ಸ್ ಕ್ಲಬ್ ಅನ್ನು ತೆಗೆದಿದ್ದೀವಿ. ಹೊಸ ಹೊಸ ಟ್ಯಾಲೆಂಟ್ಸ್ ಏನಾರ ಬಳ್ಳಾರಿಯಲ್ಲಿ ನಮಗೆ ಕಂಡ್ರೆ ನಿಮಗೆ ಇನ್ನಷ್ಟು ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ತಾವೆಲ್ಲ ಇರ್ತಿರಲ್ಲ, ತಮಗೆಲ್ಲ ಗೊತ್ತಾಗ್ತಿರುತ್ತೆ. ಯಾರು ಒಂದು ಯಾವುದೋ ಒಂದು ಸ್ಟೂಡೆಂಟ್ ಒಂದು ನ್ಯಾಷನಲ್ ಲೆವೆಲ್ ಸ್ಪೋರ್ಟ್ಸ್ ಹೋಗ್ಬೇಕಂದಾಗ ಏನು ಆರ್ಥಿಕವಾಗಿ ತೊಂದರೆಗಳು ಅವ್ರು ಇದ್ದಾಗ ನಮ್ಮ ಫೌಂಡೇಶನ್ ಆಗಿರ್ಬೋದು, ನಮ್ಮ ಸ್ಪೋರ್ಟ್ಸ್ ಕ್ಲಬ್ ಆಗಿರ್ಬೋದು, ನಿಮ್ಮ ಮೂಲಕ ಅವರಿಗೆ ಸಹಾಯ ಮಾಡೋಕ್ಕೆ ಸದಾ ನಿಮ್ಮ ಜೊತೆಗೆ ಇರುತ್ತೆ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಶ್ರೀ ನಾರಾ ಭರತ್ ರೆಡ್ಡಿ ಅವರೇ, ನಮ್ಮ ಬಳ್ಳಾರಿ ನಗರ ಕ್ಷೇತ್ರದ ಮಾನ್ಯ ಶಾಸಕರಾದ ಶ್ರೀ ನಾರಾ ಭರತ್ ರೆಡ್ಡಿ ಅವರೇ, ನಮ್ಮ ಸಿ ಒ ರಾಹುಲ್ ಅವರೇ, ರಾಮಕೃಷ್ಣ ಅವರೇ, ನಾಗರಾಜ್ ಅಂಕಲ್ ಅವರೇ ಮತ್ತು ಇಲ್ಲಿ ವೇದಿಕೆ ಮೇಲೆ ಆಸೀನಾಗಿರುವ ಎಲ್ಲ ಅಭಯ ಫೌಂಡೇಶನ್ ಸದಸ್ಯರು, ಕಾರ್ಯದರ್ಶಿ ಅವರೇ ಮತ್ತು ವೇದಿಕೆ ಮುಂಭಾಗದಲ್ಲಿ ಆಸೀನಿರುವ ನಾಳೆಯಿಂದ ಈ ಕ್ರಿಕೆಟ್ ಕ್ರಿಕೆಟ್ ಟೂರ್ನಮೆಂಟ್ ಕ್ರಿಕೆಟ್ ಕೂಟದವರೇ, ನಾನು ಹಿಂದಿನ ವರ್ಷ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಅದು ಹಿಂದೆ ಕೂಡ ಜಿಲ್ಲಾಧಿಕಾರಿಯವರು ಬಂದಿದ್ರು. ನಾವು ಈ ಈ ಸೀಸನ್ದಲ್ಲಿ I think ಈ ವರ್ಷ ಈ ಜನವರಿ ತಿಂಗಳಲ್ಲಿ ತಮ್ಮದು ಒಂದು ಕಾರ್ಯಕ್ರಮ ಇದೆ. It is a very hearty moment. I think ನಾಳೆ ನಾಳೆದ್ದು ಮೂರು ದಿವಸ ತಾವೆಲ್ಲರೂ ಇಪ್ಪತ್ತೆಂಟು ಟೀಮ್ ಈ ಸತಿ ಪಾರ್ಟಿಸಿಪೇಟ್ ಆಗ್ತಾ ಇದೆ. I think ಇದಕ್ಕಿಂತ ಜಾಸ್ತಿ ಟೀಮ್ ಪಾರ್ಟಿಸಿಪೇಟ್ ಮಾಡೋಕ್ಕಾಗಲ್ಲ. ಸೊ ಇಲ್ಲಾಂದ್ರೆ ಇನ್ನೂ ಒಂದು ಐದಾರು ಟೀಮ್ ರೆಡಿ ಇತ್ತು. I wish you all the very best. ಪ್ರತಿಯೊಬ್ಬರು ಇದು ಒಂದು ಸ್ಪೋರ್ಟ್ಸ್ ಅಂತೂ ಹೇಳಿದ್ರೆ ಏನಂದ್ರೆ it is like a physical as well as mental exercise. ಇದರಿಂದ ನಿಮಗೆ ಒಂದು ಸ್ಫೂರ್ತಿ, ಉಲ್ಲಾಸ ಮತ್ತು ಆಮೇಲೆ ಬಹಳಷ್ಟು ಸರ್ಕಾರಿ ವಿಭಾಗದಿಂದ, ಸರ್ಕಾರಿ ಇಲಾಖೆಯಿಂದ ಬಹಳಷ್ಟು ಟೀಮ್ಗಳು ಬಂದಿದೆ. So I wish all of you very best. I hope the best team will win. Thank you.
ಆ, ಕ್ರೀಡಾಂಗಣದಲ್ಲಿ ಉಪಸ್ಥಿತರಿದ್ದ ಎಂ ಎಲ್ ಎ ಅವರಾದ ಭರತ್ ಸರ್ ಅವರಿಗೆ, ಡಿ ಸಿ ಅವರಾದ ಪ್ರಶಾಂತ್ ಸರ್ ಅವರಿಗೆ, ಸ್ಟೇಜಲ್ಲಿರೋ ಎಲ್ಲ ಗಣ್ಯಾತಿ ಗಣ್ಯರಿಗೆ, ಅಭಯ್ ಫೌಂಡೇಶನ್ ಪ್ರೆಸಿಡೆಂಟ್ ನಾಗರಾಜ್ ಅಂಕಲ್ ಅವರಿಗೆ ಮತ್ತೆ ಎಲ್ಲ ಆ, ಸದಸ್ಯರಿಗೆ ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಕ್ರೀಡಾಪಟುಗಳಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಆ, ಆ, ಒಂದು ತುಂಬಾ ಖುಷಿ ಕೊಡೋ ದಿನ. ಯಾಕಂದ್ರೆ ಎಲ್ಲರೂ ಸಾಮಾನ್ಯವಾಗಿ ಇಷ್ಟು ಡಿಪಾರ್ಟ್ಮೆಂಟ್ಸ್ ಆಫೀಸರ್ಸ್ ನಾವು ನೋಡಿರ್ತೀವಿ, ಯಾವಾಗಲೂ ಸೀರಿಯಸ್ ಆಗಿ ನಮಗೆ ಫೇಸ್ ಮಾಡಿದಾಗ ಸೀರಿಯಸ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಬಟ್ ಈಗ ನಾನು ಬೇರೆ ಕಲರ್ಫುಲ್ ಆಗಿ ನಾನು ನೋಡ್ತಾ ಇದ್ದೀನಿ. ಎಲ್ಲರೂ ಫುಲ್ ಉತ್ಸಾಹದಿಂದ ಆ, ಒಂದು ಕ್ರಿಕೆಟ್ ಆಡಕ್ಕೆ ಬಂದಿದ್ದಾರೆ. ಸೊ ಮೊದಲೇ ಇದು ಮೊದಲನೇದಾಗಿ ನಾನು ಅಭಯ್ ಫೌಂಡೇಶನ್ಗೆ ಕೃತಜ್ಞತೆ ಮತ್ತು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಇಷ್ಟಕ್ಕೊಂದು ಡಿಪಾರ್ಟ್ಮೆಂಟ್ಸ್, ಇಷ್ಟಕ್ಕೊಂದು ಗೌರ್ಮೆಂಟ್ ಎಂಪ್ಲಾಯೀಸ್ನ ಕರ್ಕೊಂಡು ಒಂದು ಟೂರ್ನಮೆಂಟ್ ಆಯೋಜನೆ ಮಾಡಿದ್ದಾರೆ. So first of all, I like to thank them and congratulate them. ಈ ಥರ ಆ, ಆ, ಬಳ್ಳಾರಿಯಲ್ಲಿ ಎರಡು ವಿಷಯ ಈ ಥರ ಮಾಡಿದಾಗ ಒಂದು ಸಮನ್ವಯ, ಸರ್ಕಾರಿ ಸಂಸ್ಥೆಗಳಾಗಿರ್ಬೋದು, ಸರ್ಕಾರೇತರ ಸಂಸ್ಥೆಗಳಾಗಿರ್ಬೋದು, ಆ, ಖಾಸಗಿ ಸಂಸ್ಥೆಗಳಾಗಿರ್ಬೋದು, ಒಂದು ಸಮನ್ವಯ ಆಗುತ್ತೆ, ಒಂದು ಕೋಆರ್ಡಿನೇಷನ್ ಆಗುತ್ತೆ. ಸೊ ಬೇರೆ ಬಳ್ಳಾರಿಯಲ್ಲಿ ಅಭಿವೃದ್ಧಿಗೋಸ್ಕರ ಏನಾದರೂ ಒಂದು ಕೆಲಸ ಕಾರ್ಯಗಳಿದ್ರೆ ಸುಲಭ ಆಗುತ್ತೆ. ಸೊ ಈ ತರ ಒಂದು ಆದ್ರೆ actually government, non government organisations meet ಆಗ್ತಾ ಇದ್ರೆ ಓವರ್ ಆಲ್ ಡೆವಲಪ್ಮೆಂಟ್ಗೆ ಒಂದು ಒಳ್ಳೇದು. ಎರಡನೇದು ಸ್ಪೋರ್ಟ್ಸ್ ಕಲ್ಚರ್.
ಈ ತರ ಒಂದು ಕಾಂಪಿಟೇಷನ್ಸು ಈಗ ಜಸ್ಟ್ ಫ್ಯೂ ಡೇಸ್ ಬ್ಯಾಕ್ ಒಂದು there was also tennis tournament, ಈಗ ಕ್ರಿಕೆಟ್ ಟೂರ್ನಮೆಂಟ್ ಆಯಿತು, ಆಮೇಲೆ ಬ್ಯಾಡ್ಮಿಂಟನ್ ಸ್ವಲ್ಪ ದಿನ ಹಿಂದೆ ಮಾಡಿದ್ರು, ವೇಟ್ ಲಿಫ್ಟಿಂಗ್ ಕೂಡ ಮಾಡಿದ್ರು. ಸೊ ಈ ತರ ಇನ್ನೂ ಫ್ರೀಕ್ವೆಂಟ್ ಆಗಿ ಜಾಸ್ತಿ ಆಗ್ತಾ ಇದ್ರೆ ನಮ್ಮ ಬಳ್ಳಾರಿಯಲ್ಲಿ ಒಂದು ಸ್ಪೋರ್ಟ್ಸ್ ಕಲ್ಚರ್ ಒಂದು ಕೂಡ ಒಂದು ಆ, ಇನ್ನೂ ಇನ್ನೂ ಚೆನ್ನಾಗಿ ಆಗುತ್ತೆ. ಎಮ್ ಎಲ್ ಎ ಸರ್ ಹೇಳಿದಾಗೆ ಹೆಚ್ಚು ಸ್ಪೋರ್ಟ್ಸ್, ಹೆಚ್ಚು ಕ್ಲಬ್ಸ್ ಬಂದ್ರೆ ಬಡಿಂಗ್ ಟ್ಯಾಲೆಂಟ್ಸ್ ಬಡಿಂಗ್ ಟ್ಯಾಲೆಂಟ್ಸ್ ಮುಂದೆ ಬರ್ತಾರೆ. ಎಷ್ಟೋ ಜನ ಕನಸು ಕಂಡಿರ್ತಾರೆ, ಆ, ನಾ ಕ್ರಿಕೆಟರ್ ಆಗಬೇಕು, ಫುಟ್ಬಾಲ್ ಪ್ಲೇಯರ್ ಆಗಬೇಕು, ಅಥ್ಲೀಟ್ ಆಗಬೇಕು, ಬಟ್ ಸಂಪನ್ಮೂಲ ಇರಲ್ಲ, ರಿಸೋರ್ಸ್ ಇರಲ್ಲ ಅಂತ ಅವ್ರು ಸ್ವಲ್ಪ ಬೇಜಾರು ಮಾಡ್ಕೊಂಡಿರ್ತಾರೆ. ಸೊ ಈ ತರ ಒಂದು ಕ್ಲಬ್ಸ್, ಟೂರ್ನಮೆಂಟ್ಸ್ ಎಲ್ಲ ಆದಾಗ ನಮ್ಮ ಹಿಡನ್ ಟ್ಯಾಲೆಂಟ್ಸ್ ನಾವು ಐಡೆಂಟಿಫೈ ಮಾಡ್ಬೋದು. ಐಡೆಂಟಿಫೈ ಮಾಡ್ಕೊಂಡು ಅವ್ರು ಮುಂದೆನೂ ಬೆಳಿಬೋದು. ಅಲ್ಲೂ ಅದು ಸ್ಪೋರ್ಟ್ಸ್ ಅಲ್ಲೂ ಕೂಡ ಸ್ಕೋಪ್ ಇದೆ ಅಂತ ಒಂದು ನಮಗೆ ಹೆಲ್ಪ್ ಆಗುತ್ತೆ ಈ ತರ tournaments. So again, let the best team win. All the very best. Thank you.
Percent ಆಗಿಲ್ಲ. ಯಾಕೆಂದ್ರೆ ಎಲ್ಲರಿಗೂ ಫೋಟೋಶೂಟ್ ಮುಗಿದಿದ್ದಕ್ಕೆ ಪ್ಲೇಯರ್ಸ್ ಕಡಿಮೆ ಬಂದಿದ್ದಾರೆ. ಸೊ ಇದೆಲ್ಲಕ್ಕಿಂತ ಮುಂಚೆ ನಮ್ಮ ಈ ಸಮಾವೇಶಕ್ಕೆ, ಈ ಈವೆಂಟಿಗೆ ಹಾಜರಾದ ಗಣ್ಯರು ನಮ್ಮ stage Nara Bharat Reddy sir, the youngest M L A of Ballari. So ಇವರು ಬಂದಿದ್ದಕ್ಕೆ ಸ್ವಾಗತವನ್ನು ಹೇಳ್ತಾ ಇದ್ದೀನಿ. ಆಮೇಲೆ ಪ್ರಶಾಂತ್ ಕುಮಾರ್ ಮಿಶ್ರಾ ಸರ್, ನಮ್ಮ ಬಳ್ಳಾರಿ Deputy Commissioner, welcome you sir. ಆಮೇಲೆ ರಾಹುಲ್ sir, actually small miscommunication, busy schedule ಎಲ್ಲ ಮಿಸ್ ಆಗ್ಬಿಟ್ಟಿದ್ರು. ಇಲ್ಲಾಂದ್ರೆ ಅವ್ರು sir is good state level batsman ಅಂತ ಕೇಳಿದ್ದೀನಿ ನಾನು. ಅವ್ರ ಅವರ ಟೀಮ್ನು ಪಾರ್ಟಿಸಿಪೇಷನ್ ಲಾಸ್ಟ್ ಮಿನಿಟ್ ಅಲ್ಲಿ ಸ್ವಲ್ಪ ಮಿಸ್ ಆಯಿತು. ಸೊ ವಾರ್ಮ್ welcome sir. ಆಮೇಲೆ ನಮ್ಮ ಆರ್ಯವೈಶ್ಯ ಸಂಘದ ಹೊಸ ಪ್ರೆಸಿಡೆಂಟ್, ಎರಡು ದಿವಸ ಮುಂಚೆನೆ ಪ್ರೆಸಿಡೆಂಟ್ ಆಗಿದ್ದಾರೆ. ಸೊ ಫಸ್ಟ್ ಟೈಮ್ ಅವ್ರಿಗೂ stage invited as a guest. Thank you ನಮ್ಮ ನಾಗರಾಜ್ ಸರ್. ಆಮೇಲೆ ಜಾನಕುಂಟೆ ಬಸವರಾಜಣ್ಣ ಅವರು, ರೈಮೆಕ್ ಚೇರ್ಮನ್, ನಮಗೆ ಗ್ರೌಂಡ್ ರೈಮೆಕ್ ಫ್ರೀ ಆಗಿ ಪ್ರೊವೈಡ್ ಮಾಡಿದ್ದಕ್ಕೆ thanks ಹೇಳ್ತಾ ಸ್ವಾಗತವನ್ನು ಹೇಳ್ತಾ ಇದ್ದೀನಿ. ಸೊ ನಮ್ಮ G C S developers proprietor Gopal Reddy, ನಮ್ಮ ಗೆಳೆಯ. ಸೊ ಎರಡನೇ ವರ್ಷ ನಮಗೆ ಕೋ ಸ್ಪಾನ್ಸರ್ ಆಗಿದ್ದಾರೆ. So warm welcome Gopal Reddy brother. And ನಮ್ಮ ವಿಷ್ಣು ಚಿತ್ರಾಲ, ನಮ್ಮ ನಮ್ಮ ಫ್ರೆಂಡಿನ ಅಳಿಯ, ನಮ್ಮ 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 ಕೈಯಲ್ಲೇ ನಮ್ಮ ಮುಂದೆನೆ ಬೆಳೆದಿದ್ದಾರೆ ವಿಷ್ಣು ಚಿತ್ರಾಲ is the proprietor of Stumps and Goals Turf Club. Warm welcome to you once. So actually Abhaya Cricket League season ಬಗ್ಗೆ ನಮ್ಮ ನಾಮ ಕಾರ್ತಿಕ್ ವೈಸ್ ಪ್ರೆಸಿಡೆಂಟ್ ಎಲ್ಲ ವಿಷಯ ಹೇಳ್ಬಿಟ್ಟಿದ್ದಾರೆ. So two minutes I will take for Abhaya Foundation. So Abhaya Foundation ನಾಲ್ಕು ವರ್ಷ ಕಂಪ್ಲೀಟ್ ಮಾಡಿ ಐದನೇ ವರ್ಷದಲ್ಲಿ ಐದನೇ ವರ್ಷದ ಮಗು ಅಭಯ ಫೌಂಡೇಶನ್. ಸೊ ಪ್ರತಿ ವರ್ಷದಲ್ಲಿ ಬರೀ ಕ್ರಿಕೆಟ್ ಒಂದೇ ಅಲ್ಲ ಅಂತ ಹೇಳ್ಬಿಟ್ಟು ನಾವು ಫಸ್ಟ್ ತ್ರೀ ಇಯರ್ಸ್ ಕೋವಿಡ್ ಅಲ್ಲಿ ಸೇವೆ ಮಾಡಿದ್ವಿ. ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ಜನರಿಗೆ ಅಭಯ ಫೌಂಡೇಶನ್ ಗುರ್ತಿದ್ದು ಬಂದಿರೋದೇ ಆ ಕೋವಿಡ್ ಸೇವೆಯಿಂದ. ಸೊ ಲಾಕ್ಡೌನ್ ಅಲ್ಲಿ ನಾವು ಜನರಿಗೆಲ್ಲ ಹೋಗ್ಬಿಟ್ಟು ಊಟದ ಪ್ರವಾಸ ಮಾಡಿ ವ್ಯಾಕ್ಸಿನ್ಸ್ ಎಲ್ಲ ಪ್ರೊವೈಡ್ ಮಾಡಿದ್ವಿ. ಸೊ ಅದರಿಂದನೇ ಅಭಯ ಫೌಂಡೇಶನ್ ಇಷ್ಟು ಜನರಿಗೆ ಅವೇರ್ನೆಸ್ ಆಗಿದೆ. ಸೊ ಎಲ್ಲ team sponsors, team owners support ಇಂದ ಈ ಕ್ರಿಕೆಟ್ ಲೀಗ್ ಟೂರ್ನಮೆಂಟ್ ಮಾಡ್ತಾ ಇದೀವಿ. ಸೊ ಎಲ್ಲದಕ್ಕಿಂತ ಮುಖ್ಯ ವಿಷಯ ಏನಂದ್ರೆ ಇದು ವರ್ಷಕ್ಕೊಂದು ಟೂರ್ನಮೆಂಟ್. ಸೊ ಮಿಕ್ಕಿದ Balance three hundred sixty days ಏನ್ ಮಾಡ್ತಾರಪ್ಪ ಇವರು ಅಂತ ಬಹಳ ಜನಕ್ಕೆ ಇನ್ನೂ ಗೊತ್ತಿಲ್ಲ. ಸೊ ನಾವು ಲಾಸ್ಟ್ ಇಯರ್ ನಮ್ಮ ಪ್ರಶಾಂತ್ ಕುಮಾರ್ ಮಿಶ್ರಾ ಸರ್ ಅವರಿಂದ ಜಾಬ್ ರಿಕ್ರೂಟ್ಮೆಂಟ್ ಸರ್ವಿಸ್ ಸ್ಟಾರ್ಟ್ ಮಾಡಿದೀವಿ. ಇವತ್ತು ಸೂಪರ್ ಡೂಪರ್ ಹಿಟ್ ಆಗಿದೆ. ಸೆವೆಂಟಿ ಪರ್ಸೆಂಟ್ ಬಳ್ಳಾರಿ ಎಂಪ್ಲಾಯರ್ಸ್ ಎಲ್ಲ ನಮಗೆ ಕಾಲ್ ಮಾಡಿಬಿಟ್ಟು ಆ ಸರ್ವಿಸಸ್ ಪ್ರೊವೈಡ್ ತಗೋತಾ ಇದ್ದಾರೆ. And I proud to say sir, last thirteen months ಅಲ್ಲಿ we have provide eight hundred plus candidates employment. So it's a great achievement. ಒಂದು ವರ್ಷದಲ್ಲಿ ಎಂಟುನೂರಕ್ಕೂ ಜಾಸ್ತಿ ಜನರ ಜಾಬ್ಸ್ ಕೊಡ್ಸಿದೀವಿ ಅಂದ್ರೆ it's great achievement. And ಅದು ಎವ್ರಿ ಡೇ ಸರ್ವಿಸ್ ಇರುತ್ತೆ, ನಿತ್ಯದ service. That is our actual Abhaya Foundation part of the service activity. So cricket ಅನ್ನೋದು ಒಂದು department, and as every year first year ಅಲ್ಲಿ ಎಂಟು ಟೀಮ್ ಡಿಪಾರ್ಟ್ಮೆಂಟ್ಸ್ ಇತ್ತು, ಸೆಕೆಂಡ್ ಇಯರ್ ಅಲ್ಲಿ ಹನ್ನೆರಡು ಆಯ್ತು, ಮೂರನೇ ವರ್ಷ ಹದಿನಾರು, ನಾಲ್ಕನೇ ವರ್ಷ ಇಪ್ಪತ್ತು, ಈ ಸರಿ ಇಪ್ಪತ್ತೆಂಟು professional departments are participated. So we are really proud of that support. And ಇದಕ್ಕೆ ನಮ್ಮ ಅಭಯನ್ಸ್ ವರ್ಕ್ ಎಷ್ಟಿರುತ್ತೆ ಅಂತ ಎಲ್ಲ ಟೀಮ್ಸ್ ಅಂತೂ ಗೊತ್ತಿದೆ. So that's I thank all Abhayans warm for their support and for the dedication in service. And with this I finish my small two words of talk. Thank you one and all.
Uh, when they invited, I was really happy because I studied in Saint Philomena's. Uh, only when we are seeing this uh, ground colorful is only annual day. When we are having annual day, ಅವಾಗ ಒಂದೇ ಈ ಗ್ರೌಂಡಲ್ಲಿ ಫುಲ್ ಇರ್ತಿತ್ತು, ಆಮ್ಯಾಗ ಯಾವತ್ತೂ ಏನು ಇರ್ತಿದ್ದಿಲ್ಲ. And I don't know, after few years I went to Saudi Arabia. When I came back, some people, they were walking in the ground. Now after bringing cricket here, every day I see all the ground will be very full. So I am very happy, at least people are using the ground and everything. And even our ground Raymac also, we have given them to play. We are always there to uh, uh, help uh, for uh, sports come up. I only request uh, in the stage our young dynamic M L A and uh, D C sir, please bring international stadium to Ballari. This is the request and dream also. And our uh, M L A is very young, dynamic, please in the government, because Ballari is famous for everything. Uh, I request you both to help us because funds and everything. We have to bring international stadium here so we can generate lot of sports people in Ballari. And thanks for giving me uh, small time to give a small speech. Thank you.
Dignitaries on of the dais, players, ladies and gentlemen. I would like to congratulate first Abhaya Foundation for conducting four cricket tournaments consecutively in a row. Successfully, they have completed four Tournaments, and this is the fifth, fifth one. I hope, I am sure it will be a bet- better one, even better one. I have seen them from early days, that is pre-COVID time also. They formed during COVID, I think. The Abhaya Foundation has formed during COVID and doing some COVID-related services and have grown organically to a, become a, such a wonderful organization. As I see today, I can see it is, it is nothing but a Ballari, the I P L, mini I P L for Ballari. With, uh, with limited resources and facilities, they were able to make such a wonderful arrangement, and it's really amazing. And you just ima- imagine, it is not an open tournament, it is tournament only for uh, professionals and uh, departments, I think. But even for, it's not, even though it is not an open tournament, there are twenty-eight teams are participating. In even I P L, there are only twelve teams are participating, but here twenty-eight teams are participating. Just imagine the amount of work, planning, resources, how much it, they have to do it. So